ಸೀತಾರಾಮಚಂದ್ರ ಸ್ವಾಮಿ ಪರಬ್ರಹ್ಮಣೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನುವರಿಷ್ಟಂ ವಾತಾತ್ಮಜಂ ವಾನರ ಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಗವದ್ಭಕ್ತರೇ, ಇವತ್ತು ಸೀಗೆಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಮತ್ತು ಅಶ್ವತ್ಥನಾರಾಯಣ ನಾಗದೇವತ ಜೀರ್ಣೋದ್ಧಾರವಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನಾನು ಜೀರ್ಣೋದ್ಧಾರ ಅಂತೇಳಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ವಿರಾಜಮಾನವಾಗಿ ಹಳೆಯ ಕಾಲದಾಗಿದ್ದಂತಹ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನವು ಶಿಥಿಲವಾದ ಕಾರಣದಿಂದ ಇದನ್ನ ಪುನರ್ನಿರ್ಮಾಣ ಮಾಡಲಾಯಿತು. ಹಾಗಾಗಿ ಇವತ್ತಿನ ದಿನದಂದು 2 ದಿನಗಳ ಕಾಲ, ನಿನ್ನೆ ಸಂಧ್ಯಾ ಕಾಲದಿಂದ ಇವತ್ತು ಇಲ್ಲಿಯ ತನಕ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮಗಳನ್ನು ಆಗಮೋಕ್ತಕ ಪ್ರಕಾರವಾಗಿ ವಿಶೇಷವಾದಂತಹ ಪಾಂಚರಾತ್ರಾಗಮ ರೀತಿಯಾಗಿ ಶ್ರೀ ವೈಷ್ಣವ ಸಂಪ್ರದಾಯದ ಮೇರೆಗೆ ಶ್ರೀ ವೀರಾಂಜನೇಯ ಸ್ವಾಮಿಯ ಶಿಲಾ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಮತ್ತು ಅಶ್ವತ್ಥ ನಾಗದೇವತೆಗಳನ್ನು ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ನಿನ್ನೆಯ ಸಂಧ್ಯಾಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ಕುಂಭ ಪ್ರದಕ್ಷಿಣೆ, ಗಂಗೆ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹ, ರಕ್ಷಾಬಂಧನ, ಅಂಕುರಾರ್ಪಣ, ಧ್ವಜಾರೋಹಣ, ಧ್ವಜಾತೋರಣದಿಂದ ಪ್ರಾರಂಭವಾಗಿ ರಾತ್ರೋಕಾಲದಲ್ಲಿ ಕಳಶಾರಾಧನೆ ಮತ್ತು ವಾಸ್ತುಪೂಜೆ, ವಾಸ್ತು ಹೋಮಗಳನ್ನು ಮಾಡಿ ತದನಂತರದಲ್ಲಿ ಪರಮಾತ್ಮನನ್ನ ಅಧಿವಾಸಗಳಲ್ಲಿ ಸೇರಿಸಿ ತದನಂತರ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗವಾಯಿತು. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಯ ಶಿಲಾ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅಷ್ಟಬಂಧನದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ತದನಂತರ ಪ್ರಾಣ ಪ್ರತಿಷ್ಠಾಪನಾದಿ ಹೋಮಗಳನ್ನು ಪೂರ್ಣಗೊಳಿಸಿ ತದನಂತರ ಮಹಾಕುಂಭಾಭಿಷೇಕವನ್ನು ಸರಿ ಪೂರ್ಣಗೊಳಿಸಿ ವಿಶೇಷ ಹೂಗಳಿಂದ ದೇವರಿಗೆ ಅಲಂಕೃತವನ್ನ ಮಾಡಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಂತಹ ಸೀಗೇನಹಳ್ಳಿ ಗ್ರಾಮಸ್ಥರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಣೆಯನ್ನು ಮಾಡ್ತೀನಿ. ಈ ವೀರಾಂಜನೇಯ ಸ್ವಾಮಿಯು ಈ ಪ್ರಪಂಚವನ್ನೆಲ್ಲವನ್ನೂ ಕೂಡ ಸುಭಿಕ್ಷವಾಗಿ ವಿಶೇಷವಾಗಿ ಸಸ್ಯಶ್ಯಾಮಲದಿಂದ ರಕ್ಷಣೆಯನ್ನು ಮಾಡಲಿ ಅಂತೇಳಿ ಪ್ರಾರ್ಥಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲರಿಗೂ ಕೂಡ ಆ ಆಂಜನೇಯ ಸ್ವಾಮಿಯ ಅನುಗ್ರಹ ಸಂಪೂರ್ಣವಾಗಿ ಇರಲಿ ಅಂತೇಳಿ ಪ್ರಾರ್ಥಿಸುತ್ತಾ, ಲೋಕವು ಸುಭಿಕ್ಷವಾಗಿರಲಿ, ರೈತರು ಸುಖದಿಂದ ಇರಲಿ, ಅವರು ಮಾಡುವಂತಹ ವ್ಯವಸಾಯದಲ್ಲಿ ಒಳ್ಳೆ ಬೆಳೆ ಸಿಗಲಿ ಅಂತೇಳಿ ಪ್ರಾರ್ಥಿಸುತ್ತಾ ನಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ವೀರಾಂಜನೇಯ.
ಜೈ ವೀರಾಂಜನೇಯ.
ಜೈ ವೀರಾಂಜನೇಯ.
ಜೈ ವೀರಾಂಜನೇಯ.
ಶೀಗೆನಹಳ್ಳಿ ಗ್ರಾಮದಲ್ಲಿ ವೀರಾಂಜನೇಯ ಪ್ರಾಣ ಪ್ರತಿಷ್ಠೆ ಏನಕ್ಕಾಗ್ತಾ ಇದೆ ಅಂದ್ರೆ, ಸುಮಾರು ವರ್ಷಗಳಿಂದ ಸುಮಾರು 90 ಇಸ್ವಿಯಲ್ಲಿ ನಮ್ಮೂರಲ್ಲಿ ವೀರಾಂಜನೇಯ ಸ್ವಾಮಿದೊಂದು ಹಿಸ್ಟ್ರಿ ಇದೆ. ಇಲ್ಲಿ ಸುಮಾರು ವರ್ಷಗಳ ಮುಂದೆ ನಮ್ಮೂರಲ್ಲಿ ಏನೋ ರಕ್ತ ಕಾಟೇರಮ್ಮ ಬರ್ತಾ ಇದೆ ಅಂತ ಹಿರಿಯರೆಲ್ಲ ಸ್ವಲ್ಪ ಜನರು ತೀರೋದ್ರು. ಹಾಗಾಗಿ ಆವಾಗ ನಮ್ಮ ಪ್ರಕೃತಿ ಸಂಸ್ಥೆಯಲ್ಲಿ ಅಯ್ಯರು, ನಮ್ಮ ಪ್ರಕೃತಿ ನಾಣನ್ನ ಡಾಕ್ಟರ್ ಅಯ್ಯರು ಅವರೆಲ್ಲ ಸೇರಿ ಈ ತರ ಆಗ್ತಾ ಇದೆ, ನಮ್ಮೂರಲ್ಲಿ ದೊಡ್ಡವರೆಲ್ಲ ತೀರೋಗ್ತಾ ಇದ್ದಾರೆ ಅಂತ ಈ ವೀರಾಂಜನೇಯ ಸ್ವಾಮಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಆವಾಗಿಂದ ಆ ಯಾರು ಹಿರಿಯರು ಯಾರು ಏನು ಹೆಚ್ಚು ಕಮ್ಮಿ ಆಗಿಲ್ಲ. ಆ ದೇವರು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ಆವಾಗಿಂದ. ಇವಾಗ ಅದು ಸ್ವಲ್ಪ ಚಿಕ್ಕದಾಗಿತ್ತು, ಅದು ಶಿಥಿಲಗೊಂಡಿತ್ತು. ಆದ್ರಿಂದ ಏನೋ ಈ ಕಾಲ ತಕ್ಕಂಗೆ ಸ್ವಲ್ಪ ಚೆನ್ನಾಗಿ ಕಟ್ಟೋಣ ಅಂತ ಊರೆಲ್ಲ ಸೇರಿ ಕೂತಿ ಮಾತಾಡಿ ಈ ದಿನ ಆ ವೀರಾಂಜನೇಯ ಸ್ವಾಮಿ ಅನುಗ್ರಹದಿಂದ ಸ್ವಲ್ಪ ದೊಡ್ಡದಾಗಿ ಕಟ್ಟಿದ್ದೀವಿ. ವಿಜೃಂಭಣೆಯಾಗಿ ನಿನ್ನೆಯಿಂದ ನಮ್ಮ ಸ್ವಾಮಿಯವರು ಏನು ಶಾಸ್ತ್ರಬದ್ಧವಾಗಿ ಹೆಂಗ್ ಮಾಡ್ಬೇಕು ಅಂತ ನಿನ್ನೆಯಿಂದ ಪಾಪ 5 ಜನ 6 ಜನ ಇಲ್ಲಿ ಭಕ್ತಿ ಶ್ರದ್ಧಾಗಿ ಏನು ಶಾಸ್ತ್ರಬದ್ಧವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮೂರಿನ ಪರವಾಗಿ ಧನ್ಯವಾದಗಳು. ಈ ಆಂಜನೇಯ ಸ್ವಾಮಿ ಏನು ಸ್ಟಾರ್ಟ್ ಮಾಡಕ್ಕೆ ಮುಜರಾಯಿ ಇಲಾಖೆಯಿಂದ ನಮ್ಮ ಶಾಸಕರು ಸನ್ಮಾನ್ಯ ಎಚ್ ನಾಗೇಶ್ ಅವರು ಅವಧಿಯಲ್ಲಿ 1-2 ಲಕ್ಷ ಕೂಡ ಹಾಕೊಟ್ಟಿದ್ದಾರೆ. ಸ್ಟಾರ್ಟ್ ಮಾಡಕ್ಕೆ ಅದೊಂದು ಮೂಲ ಅಂತ ಕೂಡ ಹೇಳ್ಬಹುದು ಅವ್ರ ಅವಧಿಯಲ್ಲಿ ಅಂತ. ಇವತ್ತು ಈ ದಿನ ಆ ವೀರಾಂಜನೇಯ ಸ್ವಾಮಿ ನಮ್ಮ ಊರಿನ, ನಮ್ಮ ತಾಲೂಕು, ನಮ್ಮ ಪಂಚಾಯತಿ, ನಮ್ಮ ರಾಜ್ಯ ಎಲ್ಲರನ್ನೂ ಕಾಪಾಡ್ಲಿ ಅಂತ ನಮ್ಮ ಊರ ಪರವಾಗಿ, ಆ ವೀರಾಂಜನೇಯ ಸ್ವಾಮಿ ಪರವಾಗಿ ರಾಮ ಮತ್ತೆ ಈ ಉತ್ಸವ ವಿಗ್ರಹಗಳು ರಾಮ ಲಕ್ಷ್ಮಣ ಸೀತಾದೇವಿ ಆಂಜನೇಯ ಸ್ವಾಮಿ ಅವರು ಫ್ಯಾಮಿಲಿನ ನಮ್ಮ
ದಾನಿಗಳಾಗಿ ಕೊಟ್ಟು
ನಮ್ಮ ಮನೆಯಿಂದ ದಾನಿಗಳಾಗಿ ಕೊಟ್ಟಿದ್ದೀವಿ. ಅದು ಒಂದು ಇವತ್ತೊಂದು ವಿಶೇಷ ಅಂತ ಕೂಡ ಹೇಳ್ಬೋದು. ಹಂಗೆ ಏನು ಇವತ್ತು ನಮ್ಮ ವೀರಾಂಜನೇಯ ಸ್ವಾಮಿ ನಮ್ಮ ತಾಲೂಕು, ನಮ್ಮ ರಾಜ್ಯ ಎಲ್ಲರೂ ಕಾಪಾಡಬೇಕು ಅಂತ ನಮ್ಮ ಊರಿನ ಪರವಾಗಿ ಆ ವೀರ ಬೇಡ್ಕೊಳ್ತಾ ಇದ್ದೀವಿ. ಹಾಗೆ ಈ ಧ್ವಜಸ್ತಂಭ ಮಾಡಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಅದಕ್ಕೋಸ್ಕರ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವ್ರನ್ನ ಕೇಳಿದ್ವು. ಆಯ್ತು, ಅದೆಷ್ಟಾದ್ರೆ ನಾನು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಅವ್ರ ಕಡೆಯಿಂದ ಈ ಧ್ವಜಸ್ತಂಭ ಕೂಡ ಅವ್ರದ್ದೇ ಕಾಣಿಕೆ, ಇನ್ಯಾರು ಏನು ಪೈಸಾ ಹಾಕಿಲ್ಲ, ಎಲ್ಲ ಅವ್ರದ್ದೇ. ಅವ್ರಿಗೂ ಸಹ ನಮ್ಮೂರಿನ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಊರು ಊರೇ ಸೇರಿದೆ.
ಗ್ರಾಮಸ್ಥರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಒಂದು ಸರ್ಕಾರ?
ಇದೇ ಏನಂತೆ, ಈ ಸುಮಾರು ನಮ್ಮೂರಲ್ಲಿ ಈಗ ಈಶ್ವರನ ದೇವಸ್ಥಾನ ಇದೆ, ಗಂಗಚೌಡೇಶ್ವರಿ ದೇವಿ ದೇವಸ್ಥಾನ ಇದೆ. ಇವಾಗ ಗಣೇಶಪ್ಪನ ದೇವಸ್ಥಾನನೂ ಹಂಗೆ ಇವ್ ನಮ್ಮೂರಲ್ಲಿತ್ತು, ಅದೇನೋ ಶಿಥಿಲ್ಕೊಂಡಿತ್ತು, ಅದು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಏನಂದ್ರೆ ಇದು ಏನೇ ದೇವ್ರ ಕೆಲಸ ಏನೇ ಇರ್ಲಿ, ನಮ್ಮೂರಲ್ಲಿ ಏನೋ ಈ ತರ ಇದೆ ಅಂತ ಹೇಳಿದ್ರೆ ಎಲ್ಲರೂ ಮನೆ ಮನೆಗೂ ಕೈ ಜೋಡಿಸಿ ಸಾಥ್ ಕೊಡ್ತಾರೆ ಅಂತ ನಮ್ಮೂರಿನ ಜನಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಎಲ್ಲ ಕೈ ಜೋಡಿಸಿದಕ್ಕೋಸ್ಕರ ನಮ್ಮೂರಿನ ಗ್ರಾಮಸ್ಥರಿಗೂ, ನಮ್ಮ ಪಂಚಾಯತಿ, ನಮ್ಮ ತಾಲೂಕು, ನಮ್ಮ ರಾಜ್ಯಕ್ಕೆಲ್ಲನೂ ಆ ಭಗವಂತ ಆಶೀರ್ವಾದ ಕೊಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀವಿ. ಅನುದಾನಕ್ಕೆ ನಮ್ಮ ಸಾಂಬಯ್ಯನ ಕೇಳಿದ್ವು, ಅದೆಷ್ಟೇ ಆಗ್ಲಿ ನಾವು ಕೊಡ್ತೀನಿ ಅಂತ ಅವರು ಸಹ ಕೈ ಜೋಡಿಸಿದ್ದಾರೆ. ನಮ್ಮ ಆದ್ನಾಡನ್ನು ಸ್ವಲ್ಪ ಕೈ ಜೋಡಿಸಿದ್ದಾರೆ, ಅವರು ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಆ ಆಂಜನೇಯ ಸ್ವಾಮಿ ಚೆನ್ನಾಗಿ ಆಯುರ ಆರೋಗ್ಯ ಒಂದು ಉನ್ನತ ಸ್ಥಾನ ಕೊಡ್ಲಿ ಅಂತ ಅವ್ರಿಗೂ ಬೇಡ್ತಾ ಇದ್ದೀವಿ. ಮತ್ತೆ ನಮ್ಮ ZB Subbareddy ಅವರು ಸಹ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಮತ್ತೆ ಎಲ್ಲ ನಮ್ಮೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ಈ ದಿನ ಈ ನಮ್ಮ ವೀರಾಂಜನೇಯ ಸ್ವಾಮಿ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ.
ಭಕ್ತಾದಿಗಳಿಗೆ ವಂದಿಸ್ತಾ, ಇವತ್ತಿನ ಒಂದು ಶುಭ ದಿನ ಅಂತ ನಾವು ತುಂಬಾ ಸಂತೋಷದಾಯಕವಾಗಿದ್ದೀವಿ. ಇದು ವಿಶೇಷವಾಗಿ ಅಂತಂದ್ರೆ 4 ದಶಕಗಳ ಹಿಂದೆ ಈ ದೇವಸ್ಥಾನ ಇದ್ದಿದ್ದು ಒಂದು ಪ್ರಾರಂಭಿಕ ಹಂತದಲ್ಲಿ ಇದ್ದಿದ್ದು ಒಂದು ಸಣ್ಣ ದೇವಸ್ಥಾನ ಆಗಿದ್ದನ್ನ ಬೃಹದಾಕಾರವಾಗಿ ಬೆಳೆಸಲಿಕ್ಕೆ ಒಂದು ಸಾಧ್ಯ ಆಗ್ಲಿಕ್ಕೆ ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಇದನ್ನು ಮಾಡ್ಲಿಕ್ಕೆ ಅನುಕೂಲ ಆಗಿದೆ. ವಿಶೇಷವಾಗಿ ಇದರಲ್ಲಿ ಒಬ್ಬೊಬ್ರು ಅವರ ಶಕ್ತಾನುಸಾರ ಅವರವರು ಸಹಾಯ ಮಾಡಿದ್ದಾರೆ. ನಮ್ ಕೆಲಸ ನಾವು ಮಾಡಿದ್ರೆ ಬೇರೆಯವರು ಅದಕ್ಕೆ ಪೂರಕವಾಗಿ ನೀಡ್ತಾರೆ ಅಂತ ಅನ್ನೋದು ಮಾತ್ರ ಇದರಲ್ಲಿ ಕಂಡು ಬರುತ್ತೆ. ಮತ್ತೆ ವಿಶೇಷವಾಗಿ ಇಲ್ಲಿ ರಾಜಪ್ಪ ಅನ್ನೋರು ಅವ್ರ ಕಂಕಣ ಕಟ್ಕೊಂಡು ಇದ್ರಲ್ಲಿ ಜವಾಬ್ದಾರಿ ತಗೊಂಡ್ರು. ಆ ನಂತರ ರೆಡ್ಡಪ್ಪ ಅವರು, ಮೋಹನ್, ಮತ್ತೆ ನರಸಿಂಹಯ್ಯ, ಮತ್ತೆ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ 3 ಜನ ಎಲ್ಲರೂ ಪ್ರತಿಯೊಬ್ಬರು ಇದಕ್ಕೆ ಕೇಳಿದ್ದಷ್ಟು ದುಡ್ಡು ನಾವು ಕೇಳಿದ್ದಕ್ಕಿಂತ ಇನ್ನೂ ಸ್ವಲ್ಪ ಹೆಚ್ಚಿಗೆ ತಗೊಳ್ಳಿ ಅಂತ ಹೇಳಿದವರೇ ಇದ್ದಾರೆ. ಇದ್ರಲ್ಲಿ ನಾನು ಕೂಡ ಒಂದು 50,000 ದೇಣಿಗೆಯನ್ನು ಕೂಡ ನಾನು ಕೊಟ್ಟಿದ್ದೀನಿ. ಅದೇ ತರ ನಾನು ಬೇರೆಯವ್ರಿಗೆ ಹೇಳಿ ಇನ್ನೂ ಸ್ವಲ್ಪ ಕೊಡ್ಲಿಕ್ಕೆ ಕೂಡ ನಾವು ಅವಕಾಶ ಮಾಡಿಕೊಟ್ಟಿದ್ವಿ. ಅದೇ ತರ ಒಬ್ರು ಅಂತಿಲ್ಲ, ಯಾರು ಏನ್ ಕೇಳಿದ್ರು ಅದನ್ನೆಲ್ಲ ಮಾಡ್ಲಿಕ್ಕಾಗಿದ್ದಾರೆ. ಈಗ ರೆಡ್ಡಪ್ಪ ಅವರು ನಾಗದೇವತೆಗಳನ್ನ ಸ್ಥಾಪನೆ ಮಾಡಿಕೊಟ್ರು, ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ವಿಶೇಷವಾಗಿ ಇದರಲ್ಲಿ ಏನಂದ್ರೆ ಇವತ್ತಿನ ದಿನ ಶುಭ ದಿನ ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ದಿವಸ ಇದೇ ಟೈಮ್ಗೆ ಅದೇ ಜಾಗದಲ್ಲಿ ನಮ್ಮೂರಲ್ಲಿ ಇವತ್ತಿನ ದಿವಸ ಈ ಧ್ವಜಾರೋಹಣ ಮತ್ತೆ ಪ್ರತಿಷ್ಠಾಪನೆ, ನಾಗದೇವತೆಗಳ ಪೂಜೆ ಎಲ್ಲ ಆಗ್ತಾ ಇರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷ ತಂದಿದೆ. ಇದು ಒಂದಂದ್ರೆ ಆಧ್ಯಾತ್ಮಿಕ ಭಾವನೆ ಯಾಕೆ ಬೇಕು ಅಂತಂದ್ರೆ ಮನಸ್ಸು ಶಾಂತಿ ನೆಮ್ಮದಿ ಇದೆಲ್ಲ ಬೇಕು. ನಮ್ಮ ಏನು ವ್ಯತ್ಯಾಸಗಳಿದ್ರು ಕೂಡ ಅವರವರಲ್ಲೆಲ್ಲೇ ಉಳ್ಕೊಳ್ಳುತ್ತೆ. ಎಲ್ಲ ಒಗ್ಗೂಡಿ ಮಾಡೋದ್ರಿಂದ ಇದರಲ್ಲಿ ತುಂಬಾ ಸಂತೋಷ ಬರ್ತದೆ, ಎಲ್ಲರೂ ಚೆನ್ನಾಗಿರ್ಲಿಕ್ಕೆ ಆಗ್ತದೆ. ಶಾಂತಿ ನೆಮ್ಮದಿ ತಗೊಳಕ್ಕೆ ಆಧ್ಯಾತ್ಮಿಕ ಒಂದೇ ದಾರಿ ಅಂತ ಅಂದ್ಬಿಟ್ಟು ನಮ್ಗೆ ಅನ್ಸುತ್ತೆ. ಹಾಗಾಗಿ ಎಲ್ಲರೂ ಇದ್ರಲ್ಲಿ ಭಾಗವಹಿಸಿದ್ದಾರೆ, ಗ್ರಾಮಸ್ಥರೆಲ್ಲರೂ ಭಾಗವಹಿಸಿದ್ದಾರೆ. ನಮ್ಮ ಗ್ರಾಮದವರೇ ಅಲ್ಲ, ಮಾರನಹಳ್ಳಿ ಸುತ್ತಮುತ್ತಲು ಗ್ರಾಮದವ್ರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಒಂದಿಷ್ಟ ಇದರಲ್ಲಿ ಯಾರ್ಯಾರು ಹೆಲ್ಪ್ ಮಾಡಿದ್ದಾರೆ ಎಲ್ಲರಿಗೂ ಒಂದಿಷ್ಟ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ವಂದನೆಗಳು, ನನ್ನ ವಂದನೆಗಳು. ಸುಮಾರು ರೆಡ್ಡಪ್ಪ ಅಂತ ಧಾರಣಲ್ಲಿ ರೆಡ್ಡಪ್ಪ ಅಂತ ಇದ್ರು, ಅವ್ರು ಪೂಜೆ ಮಾಡ್ತಾ ಇದ್ರು ಮೊದಲು. ಅವರು ಪಾಪ ನನಗೆ ನನ್ನ ಕೈಯಲ್ಲಿ ಆಗಲ್ಲಪ್ಪ, ಇನ್ನ ಕಣ್ಣು ಸ್ವಲ್ಪ ಇದಿದೆ, ಇನ್ಮೇಲೆ ನೀನು ಮಾಡು ಅಂತ ಬಿಗಿದಕ್ಕೆ ಕೊಟ್ಟರು. ಒಂದು 25 ವರ್ಷ ಆಯ್ತು ನನ್ನ ಕೈ ಕೊಟ್ಟು. ಎಲ್ಲ ಅವತ್ತಿಂದ ನಾನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೆ. ರಾಮಕೋಟಿ ಎಲ್ಲ ಮಾಡಿಸ್ತಾ ಇದ್ವಿ ಊರವರೆಲ್ಲ ಸೇರಿ. ಎಲ್ಲ ಒಳ್ಳೆ ಕಾರ್ಯಗಳೆಲ್ಲ ನಡೀತಾ ಇತ್ತು. ದೇವಸ್ಥಾನ ಮಾತ್ರ ಚಿಕ್ಕದಾಗಿತ್ತು, ಅದೊಂದೇ ಪ್ರಾಬ್ಲಮ್ ನಮ್ಗಿದ್ದಿದ್ದು. ಅದಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸಿ ಎಲ್ಲ ಕಡೆಯಿಂದನೂ ಭಕ್ತಾದಿಗಳ ಕಡೆಯಿಂದ ಮುಂದೆ ನಿಂತ್ಕೊಂಡು ನಾನು ಎಲ್ಲರನ್ನೂ ಕೈಯಲ್ಲಿ ಹಿಡ್ಕೊಂಡು ಇದನ್ನು ಇಷ್ಟು ಮಾತ್ರ ಜೀರ್ಣೋದ್ಧಾರ ಮಾಡೋಕ್ಕೆ ನನ್ನ ಕೈಯಲ್ಲಿ ಸಾಧ್ಯವಾಗಿದೆ. ಇದಕ್ಕೆಲ್ಲ ಎಲ್ಲ ಕೈ ಜೋಡಿಸಿರೋದ್ರ ಎಲ್ರಿಗೂ ನನ್ನ ವಂದನೆಗಳು.
ಇವತ್ತು ಸೀಗೆನಹಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇನಾಗ್ರೇಷನ್ ಆಗ್ತಿರೋದು ತುಂಬಾ ತುಂಬಾ ಸಂತೋಷವಾದ ವಿಷಯ. ಇವತ್ತು ಎಲ್ಲ ಕಂಪ್ಲೀಟ್ ಮಾಡಿ ನಮ್ಮ ಚಿಕ್ಕಪ್ಪ ಮೊನ್ನೆ ಮಾಲೂರಲ್ಲಿ ಸಿಕ್ಕಿದ್ರು. ಅವತ್ತು ಇನ್ನೇನ್ ಪೆಂಡಿಂಗ್ ಇದೆ ಅಂದ್ರೆ ವಿಗ್ರಹ ಇಲ್ಲ, ಉತ್ಸವ ವಿಗ್ರಹ ಅಂದ್ರು. ಇನ್ನೊಂದು ಯಾರಿಗೂ ಕೇಳದೆ ಟೆಂಪಲ್ ಇಷ್ಟವರೆಗೂ ಕಂಪ್ಲೀಟ್ ಮಾಡಿ ಈ ಲೆವೆಲ್ ತಂದಿರೋದಕ್ಕೆ ಎಲ್ಲ ಗ್ರಾಮಸ್ಥರು ಕೈ ಜೋಡಿಸಿ ಈ ತರ ಒಂದು ಟೆಂಪಲ್ ಕಂಪ್ಲೀಟ್ ಮಾಡಿದ್ದಕ್ಕೆ ಎಲ್ಲ ಸೀಗೆನಹಳ್ಳಿ ಗ್ರಾಮಸ್ಥರಿಗೆ ಧನ್ಯವಾದಗಳು. ಮತ್ತೆ ನನ್ನ ಕೈನಿಂದ ನಾನು ಆದಷ್ಟು ವಿಗ್ರಹ ಕೊಡ್ಸಿದ್ದೀನಿ ನಮ್ಮ ಫ್ಯಾಮಿಲಿ ತರಫಿಂದ, ಉತ್ಸವ ವಿಗ್ರಹಗಳು. ಎಲ್ಲ ಗ್ರಾಮಸ್ಥರಿಗೆ ಧನ್ಯವಾದಗಳು.
ಇವತ್ತು ನಮ್ಮೂರಿನಲ್ಲಿ ನಾವು ಇಲ್ಲೇ ಹುಟ್ಟಿ ಬೆಳೆದವರು, ಆದರೆ ಇವಾಗ ಬೆಂಗಳೂರಲ್ಲಿದ್ದೀವಿ. ಒನ್ ಟರ್ಮ್ ಇಲ್ಲಿ ನಮ್ಮ ಮಿಸಸ್ಸು ಶ್ರೀಮತಿ BN Kokila ಅವರು, ಕೋಕಿಲಾ ರಾಧಾಕೃಷ್ಣ ಅವರು ಒನ್ ಟರ್ಮ್ ZP member ಆಗಿದ್ರು ಪದಮಘಟ್ಟ ಕ್ಷೇತ್ರದಿಂದ. ಆಮೇಲೆ ಬೆಂಗಳೂರಲ್ಲಿ ಒನ್ ಟರ್ಮ್ ಕಾರ್ಪೊರೇಟರ್ ಆಗಿದ್ರು. ಇವಾಗ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಇವತ್ತು ಪ್ರಾರಂಭೋತ್ಸವ ಆಗ್ತಾ ಇದೆ. ನಮ್ಮೂರಲ್ಲಿ ಚೌಡೇಶ್ವರಿ ದೇವಸ್ಥಾನನೂ ಅಷ್ಟೇ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವಸ್ಥಾನ, ಮತ್ತೆ ಈಶ್ವರನ ದೇವಸ್ಥಾನ, ಗಂಗಮ್ಮನ ದೇವಸ್ಥಾನ. ಇವಾಗ ನಾವೂ ಸ್ವಂತವಾಗಿಯೇ ಒಂದು ವೆಂಕಟರಮಣ ಸ್ವಾಮಿ, ಗಣೇಶ ಮತ್ತೆ ಕೃಷ್ಣ ರುಕ್ಮಿಣಿ ದೇವಸ್ಥಾನವನ್ನು ಒಂದು ಕಟ್ಟಿಸ್ತಾ ಇದ್ದೀನಿ ಸೀಗೆನಹಳ್ಳಿಯಲ್ಲಿ, ನಮ್ಮ ಸ್ವಂತ ಊರಲ್ಲಿ. ಇದ್ರ ಬಗ್ಗೆ ನೆಕ್ಸ್ಟು ನಮ್ಮೂರಲ್ಲಿ ಎಲ್ಲ ದೇವಸ್ಥಾನಗಳು ಇರ್ತವೆ. ನೀವೆಲ್ಲರೂ ನಮ್ಮ ಊರಿನ ಬಗ್ಗೆ ಸ್ವಲ್ಪ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಎಲ್ರಿಗೂ ಸಹ ಒಳ್ಳೇದಾಗ್ಲಿ. ನಮ್ಮ ಊರಿನಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳು ನಮ್ಮ ಊರಿಗೆ ಮತ್ತೆ ನಮ್ಮ ತಾಲೂಕಿಗೆ ಎಲ್ಲ ವಿಧದಲ್ಲೂ ಒಳ್ಳೇದು ಮಾಡಲಿ ಅಂತ ನಾವು ಎಲ್ಲರೂ ಆಶಿಸ್ತಾ, ನಿಮ್ಮ ಮುಖಾಂತರನು ಎಲ್ಲ ದೇವಸ್ಥಾನಗಳ ಬಗ್ಗೆ ಈ ತಾಲೂಕಲ್ಲಿ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗಲಿ ಅಂತ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ದೇವಾಲಯದ ಪೌಡ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಹಾ?
ನಮ್ಮ ಅನುಭವದಲ್ಲಿ ದೇವಾಲಯದ ಮಹಿಮೆ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಇಲ್ಲಿ ನಮ್ಮೂರಲ್ಲಿ ಮೊದಲಿಂದ ಚೌಡೇಶ್ವರಿ ದೇವಸ್ಥಾನ ಎಲ್ಲ ಸುತ್ತಮುತ್ತಲು ಊರಿನವರೆಲ್ಲ ಬರ್ತಾರೆ. ವರ್ಷ ವರ್ಷನೂ ಬಂದು ಈ ಉಗಾದಿ ಟೈಮಲ್ಲಿ ಇಲ್ಲಿ ಹುಟ್ಲೋತ್ಸವ ಅವೆಲ್ಲಾನು ಜೋರಾಗಿ ನಡೀತದೆ. ಕೋಲಾಟ ಮತ್ತೆ ಎಲ್ಲ ಸಾಂಸ್ಕೃತಿಕ ಎಲ್ಲ ಪ್ರೋಗ್ರಾಮ್ಗಳು ಸಹ ಚೆನ್ನಾಗಿ ಇಲ್ಲಿ ನಡೀತದೆ. ನಮ್ಮೂರಲ್ಲಿ ಚೌಡೇಶ್ವರಿ ಮತ್ತೆ ಗಂಗಮ್ಮ ಮತ್ತೆ ಈಶ್ವರ, ಇವಾಗ ಆಂಜನೇಯ, ಇವೆಲ್ಲನೂ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನಗಳು.
ಈಗ ಈ ದೇವಸ್ಥಾನ
ಈಗ ಈ ದೇವಸ್ಥಾನ ಪ್ರಾರಂಭೋತ್ಸವನೂ ಆಗಿದೆ. ಆಂಜನೇಯ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಇದು ಮಾಡಿದ್ವಿ.
ಪುರಾಣ ದೇವಸ್ಥಾನ ಜೀರ್ಣೋದ್ಧಾರದಲ್ಲಿ ಇಡೀ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದೌದು, ನಮ್ಮ ಗ್ರಾಮಸ್ಥರೆಲ್ಲರೂ ಸಹ ಕೈ ಸೇರಿಸಿ ಎಲ್ಲರೂ ಒಟ್ಟಿಗೆ ಇದು ಮಾಡಿ ಊರಿನವರೆಲ್ಲ ಒಂದು ಒಗ್ಗಟ್ಟಾಗಿ ಮಾಡಿರ್ತಕ್ಕಂಥ ಶಾಂತಿ ಎಲ್ರಿಗೂ ಶಾಂತಿ ನೆಲೆಸಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಸಹ ಊರಿನಲ್ಲಿ ಮಾಡಿ ಇದು ಮಾಡಿದ್ವಿ.
ಶಾಂತಿ ನೆಮ್ಮದಿ, ಶಾಂತಿ ನೆಮ್ಮದಿ.